ಚನ್ನೇನ ಅಗ್ರಹಾರದಲ್ಲಿ 'ಭೀಮ ಬ್ರಿಗೇಡ್ ಯೂತ್ಸ್ ಅಸೋಸಿಯೇಷನ್' ವತಿಯಿಂದ ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿ, ಡಿ. ಮಹೇಶ್ ಉದ್ಘಾಟನೆ. ಚನ್ನೇನ ಅಗ್ರಹಾರ, ಆನೇಕಲ್. ಯುವಕರನ್ನ ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸುವ ಉದ್ದೇಶದಿಂದ ಚನ್ನೇನ ಅಗ್ರಹಾರ ಗ್ರಾಮದ ಭೀಮ ಬ್ರಿಗೇಡ್ ಯೂತ್ಸ್ ಅಸೋಸಿಯೇಷನ್ ಕರ್ನಾಟಕ ವತಿಯಿಂದ ಗ್ರಾಮದಲ್ಲಿ ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಯನ್ನು ಅದ್ದೂರಿಯಾಗಿ ಆಯೋಜಿಸಲಾಗಿದೆ. ಆಗಸ್ಟ್ ಹದಿನೇಳು, ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭಗೊಂಡ ಈ ಪಂದ್ಯಾವಳಿಗಳು ಒಂದು ವಾರಗಳ ಕಾಲ, ಅಂದರೆ ಆಗಸ್ಟ್ ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿವೆ. ಉದ್ಘಾಟನೆ ಮತ್ತು ಮುಖ್ಯ ಅತಿಥಿಗಳು. ಪಂದ್ಯಾವಳಿಗೆ ವಿಶೇಷ ಮುಖ್ಯ ಅತಿಥಿಗಳು ಆಗಮಿಸಿದ್ದ ಸಿಪಿಐಎಂ ಮುಖಂಡರಾದ ಮಾನ್ಯ ಶ್ರೀ ಡಿ. ಮಹದೇಶ್, ದಲಿತ್ ರಮೇಶ್, ಮಡಿವಾಳ ಮುನಿರಾಜು, ಬ್ಯಾಟರಾಜು ಮಿಥುನ್, ಕಿರಣ್, ಚಲಪತಿ, ಮಲ್ಲೇಶ್, ಸಿಆರ್ಪಿ ಮುನಿಕೃಷ್ಣಪ್ಪ, G Nagaraju Naveen, Nagesh, Nagaraju, Ravikumar C ಅವರು ಪಂದ್ಯಾವಳಿಗೆ ಚಾಲನೆ ನೀಡಿದರು. ಯುವಕರ ಪ್ರಯತ್ನವನ್ನು ಶ್ಲಾಘಿಸಿದ ಅವರು, ಕ್ರೀಡೆಗಳು ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕ. ಇಂತಹ ಕ್ರಿಕೆಟ್ ಪಂದ್ಯಾವಳಿಗಳು ಯುವಕರ ನಡುವೆ ಒಗ್ಗಟ್ಟು ಮತ್ತು ಸೌಹಾರ್ದತೆಯನ್ನು ಹೆಚ್ಚಿಸುತ್ತವೆ ಎಂದು ಹೇಳಿದರು. ಕ್ರೀಡಾ ಮನೋಭಾವದಿಂದ ಎಲ್ಲರೂ ಪಂದ್ಯದಲ್ಲಿ ಭಾಗವಹಿಸಬೇಕೆಂದು ಅವರು ಕರೆ ನೀಡಿದರು. ಆಕರ್ಷಕ ಬಹುಮಾನಗಳು ಮತ್ತು ಆಯೋಜಕರ ಶ್ರಮ. ಈ ಬಾರಿಯ ಪಂದ್ಯಾವಳಿಯಲ್ಲಿ ವಿಜೇತ ತಂಡಗಳಿಗೆ ಆಕರ್ಷಕ ಬಹುಮಾನಗಳನ್ನು ಪ್ರಕಟಿಸಲಾಗಿದೆ. ಪ್ರಥಮ ಬಹುಮಾನವಾಗಿ ಮೂವತ್ತು ಸಾವಿರ ರು ನಗದು ಹಾಗೂ ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನವಾಗಿ ಇಪ್ಪತ್ತು ಸಾವಿರ ರು ನಗದು ಮತ್ತು ಟ್ರೋಫಿ ಮತ್ತು ತೃತೀಯ ಬಹುಮಾನವಾಗಿ ಹತ್ತು ಸಾವಿರ ರು ನಗದು ಮತ್ತು ಟ್ರೋಫಿ ನಿಗದಿಪಡಿಸಲಾಗಿದೆ. ಈ ಯಶಸ್ವಿ ಆಯೋಜನೆಯ ಹಿಂದೆ ಗ್ರಾಮದ ಯುವಕರ ತಂಡದ ಶ್ರಮ ಅನನ್ಯವಾಗಿದೆ. ಸಂಘಟನೆಯ ಮುಖ್ಯ ಸದಸ್ಯರಾದ Mohan, Santosh, Sanjay, Mahesh, Manoj N, Eshwar, Madhu C, Shreyas, Bharath, Sunil P, Gagan, Puneeth, Ajith, Adesh, Manjunath, Prasanna ಮತ್ತು ಅಜಿತ್, ಮನೋಜ್, ಪುನೀತ್, ಅಜಿತ್ ರವರು ಹಗಲಿರುಳು ಶ್ರಮಿಸಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಯುವಕರಲ್ಲಿ ಹೊಸ ಉತ್ಸಾಹ. ಗ್ರಾಮದ ಹಲವು ತಂಡಗಳು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸುತ್ತಿದ್ದು, ಪ್ರೇಕ್ಷಕರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪಂದ್ಯಗಳನ್ನು ವೀಕ್ಷಿಸುತ್ತಿದ್ದಾರೆ. ಪಂದ್ಯಾವಳಿಗಳು ಯುವಕರಲ್ಲಿ ಹೊಸ ಉತ್ಸಾಹವನ್ನು ತುಂಬಿದ್ದು, ಗ್ರಾಮೀಣ ಭಾಗದಲ್ಲಿ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಲು ಇದೊಂದು ಉತ್ತಮ ವೇದಿಕೆಯಾಗಿದೆ. ಈ ಪಂದ್ಯಾವಳಿಯು ಕೇವಲ ಕ್ರೀಡಾ ಸ್ಪರ್ಧೆಯಾಗಿರದೆ, ಗ್ರಾಮದ ಯುವಕರ ನಡುವೆ ಒಗ್ಗಟ್ಟು ಮತ್ತು ಪರಸ್ಪರ ಸಹಕಾರವನ್ನು ಹೆಚ್ಚಿಸುವ ಒಂದು ಕಾರ್ಯಕ್ರಮವಾಗಿ ರೂಪುಗೊಂಡಿದೆ. ಯಶಸ್ವಿಯಾಗಿ ಪಂದ್ಯಾವಳಿ ನಡೆಸುತ್ತಿರುವುದಕ್ಕೆ ಎಲ್ಲರೂ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕ್ಯಾಪ್ಟನ್ಸ್ ಟಾಸ್ಗೆ ರೆಡಿ ಆಗಿದ್ದಾರೆ.
ಬ್ರಿಗೇಡ್ ಯೂತ್ಸ್ ಅಸೋಸಿಯೇಷನ್ನಿಂದ ಇವತ್ತು ಚನ್ನೇನಗ್ರಹಾರ ಗ್ರಾಮದಲ್ಲಿ ಒಂದು ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದೆ. ಈ ಪಂದ್ಯಾವಳಿಗೆ ಮುಖ್ಯ ಅತಿಥಿಗಳಾದ ಅಧ್ಯಕ್ಷರಾದ ಆದಂಥ ಮತ್ತು ನನ್ನ ಗೆಳೆಯರಾದಂಥ ಮುನ್ರಾಜ್ರವರು ಮತ್ತು ಅದೇ ರೀತಿ ವಿದ್ಯಾರ್ಥಿ ಮತ್ತು ಯುವಜನ ಮುಖಂಡರಾದಂಥ ಮಿಥುನ್ ಅವರು ಮತ್ತು ಇನ್ನೊಬ್ಬ ಸ್ನೇಹಿತರು ಚಲಪತಿ ಅವರು, ಈ ರೀತಿ ಕ್ರೀಡೆಗಳಿಗೆ ನಿರಂತರವಾಗಿ ಎಲ್ಲರೂ ಕೂಡ ಪ್ರೋತ್ಸಾಹವನ್ನು ಮಾಡ್ತಾ ಇದ್ದಾರೆ. ಮತ್ತು ಇನ್ನೂ ಹೆಚ್ಚಿನ ಅತಿಥಿಗಳು ಇನ್ನೂ ಬರೋದಿದೆ. ಇವತ್ತೇನು ಉದ್ಘಾಟನೆ ಆಗಿದೆ, ಇದು ಇನ್ನೂ ಮುಂದುವರಿಯೋದ್ರಿಂದ ಏನೇ ಅಡೆತಡೆಗಳು ಬರದೆ ಈ ಕ್ರೀಡಾ ಪ್ರೋತ್ಸಾಹಗಳನ್ನು ಚನ್ನೇನಗರದಲ್ಲಿ ಇಡೀ ರಾಜ್ಯಾದ್ಯಂತ ಒಂದು ಒಳ್ಳೆ ಉತ್ತಮವಾದಂಥ ಅಸೋಸಿಯೇಷನ್ ಆಗಿ ಗುರುತಿಸ್ಕೊಂಡು ಕ್ರೀಡೆಗಳಿಗೆ ಯುವಜನರಿಗೆ ಹೊಸ ಹೊಸ ಕ್ರೀಡೆಗಳನ್ನು ಕೂಡ ಪರಿಚಯಿಸ್ತಾ ಈ ಕ್ರೀಡೆಯನ್ನು ಮುಂದುವರಿಸಬೇಕು. ಇದರಲ್ಲಿ ಬಂದು ಭಾಗವಹಿಸಿ ಭಾಗವಹಿಸೋದ್ರಿಂದ ನನಗೂ ಕೂಡ ತುಂಬ ಸಂತೋಷ ಆಗ್ತಾ ಇದೆ. ಆದ್ದರಿಂದ ಅವ್ರಿಗೂ ಕೂಡ ಎಲ್ಲ ಗೆಳೆಯರಿಗೆ, ಇಲ್ಲಿ ಭಾಗವಂತ ಕ್ರಿಕೆಟ್ ಪ್ರೇಮಿಗಳಿಗೆ, ಕ್ರಿಕೆಟ್ ಆಟಗಾರರಿಗೆ ಶುಭವನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಭೀಮಾ ಬ್ರಿಗೇಡ್ ಯೂತ್ಸ್ ಅಸೋಸಿಯೇಷನ್ ವತಿಯಿಂದ ಇವತ್ತು ಚನ್ನೇನಗ್ರಹಾರ ಗ್ರಾಮಸ್ಥರಾಗಿ ಏನು ಈ ಕ್ರಿಕೆಟ್ ಮ್ಯಾಚನ್ನ ಆಯೋಜನೆ ಮಾಡಿದ್ದಾರೆ, ಮೊದಲಿಗೆ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇವತ್ತು ನಾನು ಕೂಡ ಈ ಚನ್ನೇನಗ್ರಹಾರದ ಗ್ರಾಮಸ್ಥನೇ ಆಗಿರೋದ್ರಿಂದ ಮತ್ತು ವಿದ್ಯಾರ್ಥಿ ಸಂಘಟನೆಯಲ್ಲಿ ಸ್ವಲ್ಪ ಗುರುತಿಸ್ಕೊಂಡಿರೋದ್ರಿಂದ ಫಿಟ್ನೆಸ್ ಮತ್ತು ಸ್ಪೋರ್ಟ್ಸ್ ನಮ್ಮ ಯೂತ್ಸ್ಗೆ ಭಾಳ ಇವತ್ತು ತುಂಬ ಮುಖ್ಯ ಇದೆ. ಇವತ್ತು ಎಲ್ಲ ಯುವಕರು ದಾರಿ ತಪ್ತಾ ಇರೋವಂಥ ಸಂದರ್ಭದಲ್ಲಿ ನಮ್ಮ ಚನ್ನೇನಗ್ರಹಾರ ಗ್ರಾಮಸ್ಥರು ಇಂಥ ಒಂದು ಒಳ್ಳೆ ಸ್ಪೋರ್ಟ್ಸನ್ನು ಆಯೋಜನೆ ಮಾಡಿರೋದಕ್ಕೆ ನಾನು ಮತ್ತೆ ಅಭಿನಂದನೆ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಕ್ರಿಕೆಟ್ ಇತಿಹಾಸ ನೋಡೋಕೆ ಹೋದರೆ ಅದು ಸೆವೆಂಟೀನ್ ಸೆಂಚುರಿಯಲ್ಲಿ ಉಟ್ಕೊಳ್ತದೆ. ಸೆವೆಂಟೀನ್ ಸೆವೆಂಟೀನ್ ಟ್ವೆಂಟಿ ಸಿಕ್ಸಲ್ಲಿ ಡಚ್ ಮತ್ತು ಇಂಗ್ಲೆಂಡ್ ಭಾಗದಲ್ಲಿ ಅದು ಕಾಣಿಸ್ಕೊಳ್ತದೆ ಈ ಕ್ರೀಡೆ. ಅದು ಏಯ್ಟೀನ್ತ್ ನೈನ್ ನೈನ್ಟೀನ್ ಟ್ವೆಂಟಿಯತ್ ಮತ್ತು ಟ್ವೆಂಟಿ ಫಸ್ಟ್ ಸೆಂಚುರಿ ರಾಷ್ಟ್ರ ಏನು ಪ್ರಪಂಚ ಪ್ರಪಂಚ ಪೂರ್ತಿ ಹಬ್ಬಿ ಇವತ್ತು ಭಾರತ ದೇಶದ ಒಂದು ಮುಖ್ಯ ಕ್ರೀಡೆಯಾಗಿ ಕಾಣಿಸ್ಕೊಂಡಿದೆ. ಸೊ ಇವತ್ತು ಕ್ರಿಕೆಟ್ ಬಗ್ಗೆ ನಮ್ಮ ಭಾರತದ ಬಗ್ಗೆ ಹೇಳ್ಬೇಕಂದ್ರೆ ಎರಡು ವರ್ಲ್ಡ್ ಕಪ್ ಟೈಟಲನ್ನು ಹೊಂದಿರ್ತಾರೆ. ಸೊ ಇವತ್ತು ಗಲ್ಲಿ ಗಲ್ಲಿಯಲ್ಲೂ ಮನೆ ಮನೆಯಲ್ಲೂ ಕ್ರಿಕೆಟ್ ಆಡುವಂಥ ಯುವಕರು ಸಿಗ್ತಾರೆ. ಸೊ ಇದನ್ನ ಇನ್ನಷ್ಟು ಪ್ರೋತ್ಸಾಹ ಮಾಡ್ತಾ ಕ್ರಿಕೆಟ್ ಇನ್ನಷ್ಟು ಬೆಳಿಬೇಕಂತ ಹೇಳ್ತಾ ನನಗೆ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ತಮ್ಮೆಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೈ ಭೀಮ್.
ಒಂದು ನಿಮಿಷ ಮಾಡ್ಲಾ? ಒಂದು ನಿಮಿಷ ಮಾಡ್ಲಾ? ಒಂದ್ ಒಂದೇ ನಿಮಿಷ ಆಫ್ ಮಾಡ್ತೀನಿ.
ಏನ್ ಈ ದಿನ ಭೀಮಾ ಬ್ರಿಗೇಡ್ ಯೂತ್ಸ್
ಕ್ರಿಕೆಟ್ ಹತ್ರ ಸರಿ.
ಇದೆ, ಸರಳವಾಗಿ ಈ ಕಾರ್ಯಕ್ರಮವನ್ನು, ಈ ಪಂದ್ಯಾವಳಿಗಳನ್ನು ನಡೆಸ್ಕೊಂಡು ಹೋಗ್ಲಿ ಅಂತೇಳಿ ಎಲ್ಲ ಈ ಆಯೋಜ ಆಯೋಜಕರಲ್ಲಿ ಮೊದಲನೇದಾಗಿ ಅವರಿಗೆ ನನ್ನ ಒಂದು ಮನವಿಯನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಗ ಸ್ವಾಗತಿಸಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ, ಹಿರಿಯರಿಗೂ ಹಾಗೂ ಇಲ್ಲಿರುವಂಥ ಎಲ್ಲ ಯುವಕರಿಗೂ ಮತ್ತೊಮ್ಮೆ ನನ್ನ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆ ಭೀಮಾ ಬ್ರಿಗೇಡ್ ಹೆಸರೇ ಭೀಮಾ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಲ್ಲಿ ಆ ಟೂರ್ನಮೆಂಟ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಎರಡನೇ ವರ್ಷ. ಆ ಸಂತು ನನ್ನ ಆತ್ಮೀಯ, ಆ, ನಮ್ಮ ಟೀಮಲ್ಲಿ ಆ, ಬಲಿಷ್ಠ ಬ್ಯಾಟ್ಸ್ಮನ್ ಅಂತಾನೆ ನಾವು ಕರೆಯೋದು ಅವ್ರನ್ನ. ಆ ಓಲಂಗ ಅಂತಿರ್ತಾರೆ ಅವ್ರನ್ನ. ಅವ್ರ ಪರ್ಸನಾಲಿಟಿ, ಅವ್ರ ಎನರ್ಜಿ ನೋಡಿ ಆ, ಇದೆಲ್ಲ ಏನಂತಂದ್ರೆ ಒಂದು ಖುಷಿ ಆಗ್ತದೆ. ಅಣ್ಣವ್ರು ಹೇಳ್ದಂಗೆ ಯೂತ್ಸ್ಗೆ ಇವತ್ತಿನ ದಿವಸ ಎಷ್ಟೋ ಒಂದು ಕೆಟ್ಟ ಅಭ್ಯಾಸಗಳಿಗೆ ಹೋಗ್ದಿರ ಇರ್ಲಿ ಅನ್ನೋ ಒಂದು ಮುಖ್ಯ ಕಾರಣಕ್ಕೆ ಈ ಒಂದು ಟೂರ್ನಮೆಂಟ್ಗಳಾಗ್ಲಿ, ಒಂದು ಆ, ಈ ಪಂದ್ಯಾವಳಿಗಳು ಇದನ್ನೆಲ್ಲ ಆ, ಈ ತರ ಅಸೋಸಿಯೇಷನ್ ಮಾಡ್ಕೊಂಡು ಊರುಗಳಲ್ಲಿ ಈ ತರ ಮಾಡ್ತಾ ಇರೋದ್ರಿಂದ ಎಷ್ಟೋ ಜನಕ್ಕೆ ಇದು ಒಳ್ಳೆ ಅಭ್ಯಾಸ. ಆ, ಆರೋಗ್ಯ ನೋಡ್ಕೊಳ್ಳೋದಿಕ್ಕಾಗ್ಲಿ ಮತ್ತೆ ಒಂದು ಸಮಯ ಕೊಡೋದಿಕ್ಕಾಗ್ಲಿ ಎಲ್ರು ನಾವೆಲ್ಲ ಬೇರೆ ಬೇರೆಯವರೆಲ್ಲ ಎಲ್ರೂ ಸೇರಿ ಒಂದಾಗಿರ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಪಂದ್ಯಾವಳಿಗಳು ಮಾಡ್ಕೊಂಡು ಹೋಗ್ತಾರೆ, ಟೂರ್ನಮೆಂಟ್ ಅಂತ ಮಾಡ್ಕೊಂಡು ಮಾಡ್ತಾರೆ. ಬೇರೆ ಬೇರೆ ಊರುಗಳಿಂದ ಬರ್ತಾರೆ. ಎಷ್ಟೋ ಈಗ ಏನು ಹದಿನಾರು ಟೀಮ್ ಏನೋ ಹೇಳಿದಾರೆ ಈ ಟೂರ್ನಮೆಂಟ್ಗೆ. ಆ ಖುಷಿ ಖುಷಿಯಾಗಿ ಎಲ್ಲರೂ ಆಡ್ಕೊಂಡು ಹೋಗ್ಲಿ. ಆ ನಮ್ಮ ಯಜಮಾನ್ರು ಹೇಳ್ತಿರೋರು ಯಾವಾಗ್ಲೂ ಈ ಟೂರ್ನಮೆಂಟ್ ಸ್ಪೋರ್ಟ್ಸ್ ಬಂದಿದ ತಕ್ಷಣ ಅವ್ರಿಗೆ ಖುಷಿ ಆಗೋದು ಏನಂತಂದ್ರೆ, ಮೊದಲನೇದಾಗಿ ಫಿಟ್ನೆಸ್. ನಾವೇನೇ ತಿಂದಿರ್ಲಿ, ಆ, ಎಷ್ಟೇ ಆಹಾರ ನಾವು ನಾವು ಆ್ಯಡ್ ಮಾಡ್ಲಿ, ಅದನ್ನ ಒಂದು ಬರ್ನ್ ಮಾಡೋದಕ್ಕೆ, ಆ ಒಂದು ಫಿಟ್ನೆಸ್ ಕಾಪಾಡ್ಕೊಳ್ಳೋದಕ್ಕೆ ಸ್ಪೋರ್ಟ್ಸ್ ಅಂತ ಒಂದು ಇರ್ಬೇಕು ಅಂತ ಹೇಳಿರೋ ಹೇಳೋರು. ಆ ಒಂದು ಅವ್ರ ಜೊತೆಲಿ ಇರುವಾಗ ತುಂಬಾನೇ ಈ ಫಿಟ್ನೆಸ್ ವಿಷಯದಲ್ಲಿ ಆ, ಸಿಕ್ಕಾಪಟ್ಟೆ ಒಂದು ಟಿಪ್ಸ್ಗಳೆಲ್ಲ ತಗೊಳ್ತಾ ಇದ್ವಿ, ಗೊತ್ತಿರೋದು ಅವರು ಹೇಳ್ತಿರೋರು. ಹಾಗೇನೆ ಆ ಇದಕ್ಕೆಲ್ಲ ವಯಸ್ಸು ಮುಖ್ಯ ಅಲ್ಲ. ಈಗ ನನ್ಗೆ ನಲವತ್ತಾರು ವರ್ಷ ಆದ್ರೂ ನಾನು ಹುಡುಗರ ಜೊತೆ ಕ್ರಿಕೆಟ್ ಆಡ್ತಿರ್ತೇನೆ. ಆ ಒಂದು ಖುಷಿ ಆಗುತ್ತೆ ಏನಂತಂದ್ರೆ, ನಾವು ಯೂತ್ ಆಗಿದ್ದೀವಿ, ನಾವು ಹೆಂಗಾಗಿದ್ದೀವಿ, ನಮಗೂ ಏನು ಕಡಿಮೆ ಆ ಎನರ್ಜಿ ಇಲ್ಲ ಅನ್ನೋದನ್ನ ತೋರ್ಸ್ಕೊಂಬೋದು ಎಲ್ರು ಪ್ರತಿಯೊಬ್ರು. ಯಾರಿಗ್ ಗೊತ್ತು, ಅಣ್ಣವ್ರು ಹೇಳ್ದಂಗೆ ಇಲ್ಲಿ ಅಸೋಸಿಯೇಷನ್ ಇಲ್ಲಿ ಬೆಳೆಸಿದ್ದಾರೆ ಚನ್ನೇನಗರದಲ್ಲಿ. ಮುಂದೆ ದಿನಗಳಲ್ಲಿ I P L ಅಲ್ಲಿ ಆಡೋಂತ ಒಂದು ಸಂದರ್ಭ ಎಲ್ರಿಗೂ ಬರ್ಬೋದು, ಸಿಗ್ಬೋದು. ಆ ಒಂದು ಒಳ್ಳೆ ರೀತಿಯಾಗಿ ಗುರ್ಸ್ಕೊಂಡು ಆಟ ಆಡ್ಕೊಂಡು ಹೋಗೋದ್ರಿಂದ ಒಳ್ಳೇದಾಗ್ಲಿ ಎಲ್ರಿಗೂ. ಈ ಅಸೋಸಿಯೇಷನ್ ಹಿಂಗೆ ಬೆಳೀಲಿ. ಆ, ಇದೇ ತರ ಆನೇಕಲ್ ತಾಲೂಕಲ್ಲಿ ಬೇರೆ ಬೇರೆ ಕಡೆಗೆಲ್ಲ ಟೂರ್ನಮೆಂಟ್ಗಳು ಆಗ್ತಿರ್ತಾವೆ ವರ್ಷ ವರ್ಷನೂ, ಪ್ರತಿ ವರ್ಷನೂ. ಆ ಒಳ್ಳೆ ಟೀಮ್ ಅಂತ ಕಟ್ಟಿದ್ರೆ ಚನ್ನನಗರ ಟೀಮು ಆ ಹೆಸರು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಆ, ಕೇಳ್ಕೊಳ್ತಾ, ಮತ್ತೆ ನನ್ನನ್ನು ಇಲ್ಲಿ ಆ, ಬರ್ಮಾಡ್ಕೊಂಡ ನಮ್ಮ ಸಂತು ಮತ್ತೆ ಗೆಳೆಯರಿಗೆ ಎಲ್ರಿಗೂ ಅಭಿನಂದಿಸುತ್ತೇನೆ. ಜೈ ಭೀಮ್.
ಏನೀಗ ಭಾಳ ಗಾಂಜಾ ಮತ್ತು ಕುಡುಕುತನ ಈ ಥರದ್ದೊಂದು ಕೆಟ್ಟ ಇದಕ್ಕೆ ಹೋಗೋದನ್ನು ತಡೆಯುವಂಥದ್ದು ಆಗ್ತದೆ, ಎಲ್ಲ ಒಗ್ಗೂಡುವಂಥ ಕೆಲಸ ಆಗ್ತದೆ. ಆಮೇಲೆ ಭವಿಷ್ಯದಲ್ಲಿ ಭಾರತ ಒಂದು ಪ್ರಬುದ್ಧರ ರಾಷ್ಟ್ರ ಆಗಬೇಕಂತಂತಂದರೆ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಬೇಕು, ಸೋದರತ್ವ ಬೆಳೆಸ್ಕೊಬೇಕು, ಸಹಬಾಳ್ವೆ ಬೆಳೆಸ್ಕೊಬೇಕು ಅನ್ನೋದಾದರೆ ಎಲ್ಲ ಈ ಥರ ವಿದ್ಯಾವಂತರೆಲ್ಲ ಒಂದು ಕಡೆ ಒಗ್ಗೂಡಿ ಈ ಒಂದು ರಾಷ್ಟ್ರನ ಕಟ್ಟುವಂಥ ನಿಟ್ಟಿನಲ್ಲಿ ಎಲ್ಲರೂ ಸಹಕರಿಸ್ಬೇಕು. ಜೊತೆಗೆ ಈ ಥರ ಕ್ರೀಡೆಗಳು ಬಂದು ಒಳ್ಳೆ ವ್ಯಕ್ತಿತ್ವಗಳನ್ನ ಬೆಳೆಸ್ಕೊಳ್ಳಿಕ್ಕೆ ಅಥವಾ ಒಳ್ಳೆ ದಾರಿ ಬೆಳೆಸ್ಕೊಳ್ಳಿಕ್ಕೆ ಎಲ್ಲ ಅನುಕೂಲ ಆಗ್ತದೆ ಅಂತೇಳಿ ನಾನು ಭಾವಿಸ್ತೇನೆ. ಒಳ್ಳೆಯದಾಗಲಿ. ಈ ಆಯೋಜನೆ ಮಾಡಿರೋ ಎಲ್ಲ ಪ ನಾಯಕರುಗಳಿಗೆ, ಸಂತೋಷ್ ಮತ್ತು ಮೋಹನ್ ಇವರೆಲ್ಲರೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಥರ ಕ್ರೀಡೆಗಳನ್ನ ಮತ್ತೆ ಮತ್ತೆ ಆಯೋಜನೆ ಮಾಡ್ತಾ ಇರಲಿ, ಅದಕ್ಕೆ ಸಂಪೂರ್ಣವಾದ ನಮ್ಮ ಸಹಕಾರ ಇರ್ತದೆ. ನಾವು ಸದಾ ಸಹ ಅವ್ರ ಜೊತೆಲಿ ಇರ್ತೀನಿ ಅಂತ ಹೇಳಲಿಕ್ಕೆ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ಕೊಡೋದು.
ಹಾಂ, ರೋಲ್ ಅಣ್ಣ.
ಆ, ಏನು ಒಂದು ಒಳ್ಳೆ ಕ್ರೀಡೆಯನ್ನು ಇವತ್ತು ಚನ್ನೇನಗ್ರಹಾರ ಗ್ರಾಮದಲ್ಲಿ ಆಯೋಜನೆ ಮಾಡತಕ್ಕಂಥ ಎಲ್ಲ ನನ್ನ ಸಹಪಾಠಿಗಳಿಗೆ, ನನ್ನ ಸ್ನೇಹಿತರಿಗೆ ಮತ್ತು ನನ್ನ ಬಾಮೈದನಾದಂತಹ ಮೋಹನ್ ಮತ್ತು ಭರತ್, ಸಂತೋಷು, ಇನ್ನೂ ಹಲವಾರು ನನ್ನ ಸಹಪಾಠಿಗಳಿಗೂ ಕೂಡ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅಣ್ಣ, ಸ್ವಲ್ಪ ಡೌನ್ ಮಾಡಿ ಲೋಗೋ.
ಆ, ಏನು ಇತ್ತೀಚೆಗೆ ಆ, ಯುವ ಸಮೂಹ ಏನು ಹಲವಾರು ಕೆಟ್ಟ ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅದನ್ನು ತಡೆಗಟ್ಟೋ ಕಟ್ಟುವಂಥ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಒಂದು ಕ್ರೀಡೆಗಳನ್ನು ಇಡೀ ರಾಜ್ಯಾದ್ಯಂತ ಏನು ಹಲವು ಈಗ ಏನು ಗ್ರಾಮಗಳಿದ್ದಾವೆ, ಗ್ರಾಮ ಪಂಚಾಯತ್ಗಳ ಮಟ್ಟದಲ್ಲಿ ಇಂಥ ಹಲವಾರು ಆ, ಏನು ಕ್ರೀಡೆಗಳು ಸಂಪೂರ್ಣವಾಗಿ ಆ, ನಿರಂತರವಾಗಿ ನಡೀತಾ ಇರಬೇಕು. ಆ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಯುವ ಸಮೂಹ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಮಾರ್ಗದಲ್ಲಿ ಮುಂದಿನ ನಮ್ಮ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಿ, ಆ ಒಂದು ಒಳ್ಳೆ ಯುವ ಕ್ರೀಡೆಗಳಾಗಿ ಹೊರಹೊಮ್ಮಲಿ. ಹಲವಾರು ಆ, ಜನ ಏನು ನನ್ನ ಸ್ನ ಸಹಪಾಠಿಗಳು ಈಗಾಗಲೇ ರಾಜ್ಯ ಮಟ್ಟದ, ತಾಲೂಕು ಮಟ್ಟದಲ್ಲಿ ಆ, ಈ ಕ್ರೀಡೆಗಳಲ್ಲಿ ಭಾಗವಹಿಸ್ತಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ನಿರಂತರವಾಗಿ ಆ, ಏನು ನಮ್ಮ ಸಂಘಟನೆ ಭಾರತೀಯ ಭೀಮಸೇನೆ ಆಗಿರ್ಬೋದು ಅಥವಾ ನಮ್ಮ ಸ್ನೇಹಿತರಾದಂತಹ ದಲಿತ ರಮೇಶ್ ಅವರು ಅವರ ಸಂಘಟನೆ ಆಗಿರ್ಬೋದು, ನಿರಂತರವಾಗಿ ಇಂಥ ಕ್ರೀಡಾ ಚಟುವಟಿಕೆಗಳಲ್ಲಿ ನಾವು ಸಂಪೂರ್ಣವಾಗಿ ನಿರಂತರವಾಗಿ ಅವರಿಗೆ ಬೆಂಬಲವಾಗಿ ಸದಾ ಅವರ ಜೊತೆಯಲ್ಲಿರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Thanks.
ಇಲ್ಲಿ ಭೀಮಾ ಬ್ರಿಗೇಡ್ ಯೂತ್ ಅಸೋಸಿಯೇಷನ್ ಕರ್ನಾಟಕದ ವತಿಯಿಂದ ಕ್ರಿಕೆಟ್ ಕ್ರೀಡೆಯನ್ನು ಆಯೋಜಿಸಿ ಉತ್ತಮವಾಗಿ ಒಂದು ಇಪ್ಪತ್ತೈದು ಟೀಮ್ ಬಂದು ಇಲ್ಲಿ ಭರ್ಜರಿಯಾಗಿ ಆಟ ಆಡಿ ಗೆದ್ದು ಒಳ್ಳೆಯ ಪ್ರಶಸ್ತಿಯನ್ನು ತಗೊಂಡೋಗ್ಬೇಕಂತ ಆ ದೇವರಲ್ಲಿ ಕೋರ್ಕೊತಾ ಇದ್ದೀನಿ.
ಕುಮಾರ್ ಅಂತೇಳಿ. ನಾನು ಚನ್ನನಗರ ಗ್ರಾಮ. ಇವತ್ತು ನಮ್ಮ ಚನ್ನನಗರ ಗ್ರಾಮದಲ್ಲಿ ಭೀಮಾ ಬ್ರಿಗೇಡ್ ಯೂತ್ಸ್ ಅಸೋಸಿಯೇಷನ್ ಕರ್ನಾಟಕ ವತಿ ಚನ್ನನಗರ ಯುವಕರ ವತಿಯಿಂದ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದೇವೆ. ಇದು ನಮ್ಮ ಕ್ರಿಕೆಟ್ ಪಂದ್ಯಾವಳಿ ಇದು ಎರಡನೇ ವರ್ಷದ ಕಾರ್ಯಕ್ರಮ ಆಗಿರುತ್ತದೆ. ಏನು ಇತ್ತೀಚಿನ ದಿನಗಳಲ್ಲಿ ಯುವಕರುಗಳು ತುಂಬಾ ಹಾಳಾಗ್ತಾ ಇರೋದ್ರಿಂದ ನಾವು ಯುವಕರುಗಳಿಗೆ ಉತ್ಸಾಹ ತುಂಬೋದಕ್ಕೆ ಮತ್ತು ಅವ್ರಿಗೆ ಉತ್ತೇಜನ ನೀಡೋದಕ್ಕಾಗಿ ಈ ಸ್ಪೋರ್ಟ್ಸ್ ಕಾರ್ಯಕ್ರಮಗಳನ್ನು ಆಯೋ ಅಂಬೇಡ್ಕರ್ ಹೆಸರಲ್ಲಿ ಆಯ್ ಆಯೋಜನೆಯನ್ನು ಮಾಡ್ತಾ ಇದ್ದೀವಿ. ಈ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ಹದಿನಾರು ಟೀಮ್ಗಳು ಬಂದಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ನಮ್ಮ ಈ ಕ್ರಿಕೆಟ್ ಪಂದ್ಯಾವಳಿಗೆ ನಮ್ಮ ಚನ್ನನಗರ ಗ್ರಾಮಸ್ಥರು, ಈ ಗುರು ಹಿರಿಯರು ಎಲ್ಲರನ್ನು ಎಲ್ಲ ತ ಎಲ್ಲ ರೀತಿ ಪ್ರೋತ್ಸಾಹವನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಮಂದೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಅವರು ಸಹ ಸಹಾಯವನ್ನು ಮಾಡಿದ್ದಾರೆ. ಮತ್ತು ಪ್ಯಾಗಡತನಹಳ್ಳಿ ಪಂಚಾಯಿತಿಯಿಂದ ಕಡೆಯಿಂದನೂ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಹಾಗೇ ಆ, ಕೆಲವರು ಹೋರಾಟಗಾರರು, ಆ, ಇನ್ನೂ ಜನರು ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಎಲ್ರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಈ ಕಾರ್ಯ ಈ ಸ್ಪೋರ್ಟ್ಸಲ್ಲಿ ಫಸ್ಟ್ನೇ ಪ್ರಶಸ್ತಿ, ಸೆಕೆಂಡ್ ಪ್ರಶಸ್ತಿ ಯಾವ ಥರ ಕೊಡ್ತಾ ಇದ್ದೀರಾ? ಆಮೇಲೆ ಇವತ್ತೊಂದಿನ ಮಾತ್ರನಾ, ಇಲ್ಲ ಮತ್ತೆ ಯಾವಾಗಿದೆ ಇದು ಫೈನಲ್ಸ್ ಎಲ್ಲ ಯಾವ ಥರ ಅಂತ ಹೇಳಿ.
ಮ- ಮೊದಲನೇ ಬಹುಮಾನ ಮೂವತ್ತು ಸಾವಿರ ಇರುತ್ತೆ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ ಇರುತ್ತೆ, ತೃತೀಯ ಬಹುಮಾನ ಹತ್ತು ಸಾವಿರ ಇರುತ್ತೆ. ಇವತ್ತು ಹದಿನೇಳನೇ ತಾರೀಕು ಮತ್ತು ನೆಕ್ಸ್ಟ್ ಭಾನುವಾರ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಫೈನಲ್ ಮ್ಯಾಚ್ ಇರುತ್ತೆ ಇಲ್ಲಿ.
ನಮ್ಮ ತಾಲೂಕಿಗೆ ಮಾತ್ರ ಸೀಮಿತನಾ, ಇಲ್ಲ ಹೊರಗಡೆಯಿಂದ ಬಂದಿದ್ದಾರೆ?
ತಾಲ್ ತಾಲೂಕು ತಾಲೂಕು ಸಮೇತ, ಅಂದರೆ ಆಧಾರ್ ಕಾರ್ಡ್ ಮ್ಯಾಚು ಮಾಡ್ತಾಯಿದ್ದೀವಿ.
ಹ್ಞೂ, ಓಕೆ, ಎಲ್ರಿಗೂ ಅಂತ.
ಎಲ್ರಿಗೂ ಧನ್ಯವಾದ.
ಭೀಮಾ ಬ್ರಿಗೇಡ್ ಯೂತ್ ಅಸೋಸಿಯೇಷನ್ ಕರ್ನಾಟಕದ ವತಿಯಿಂದ ಎರಡನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸ್ತೀರಿ. ಈ ಪಂದ್ಯಾವಳಿಗಳಲ್ಲಿ ಹದಿನಾರು ತಂಡಗಳಿದೆ. ಒಂದು ಹನ್ನೊಂದು ಜನ ಒಂದೇ ತಂಡದಲ್ಲಿ ಇರಬೇಕಂತ ಒಂದು ರೂಲ್ಸ್ ಮಾಡಿದ್ರಿ. ಅದರಿಂದ ಹದಿನಾರು ತಂಡಗಳು ಭಾಗವಹಿಸಿದೆ. ಹಾಗೆ ಈ ಬ- ಈ ತ- ತಂಡದಲ್ಲಿ ಪ- ಮೊದಲನೇ ಬಹುಮಾನ ಮೂವತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ ಆಕರ್ಷಕ ಟ್ರೋಫಿ ಮತ್ತು ಮೂರನೇ ಬಹುಮಾನ ಹತ್ತು ಸಾವಿರ ಮತ್ತು ಆಕರ್ಷಕ ಟ್ರೋಫಿ ಇದೆ. ಭಾಗವಹಿಸಿದಂಥ ಎಲ್ಲ ತಂಡಗಳಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತೀರಿ. ಹಾಗೆ ನಮ್ಮ ಈ ಊರಿನಲ್ಲಿ ಕ್ರಿಕೆಟ್ ಯಶಸ್ವಿಯಾಗಲು ತುಂಬ ಜನ ಸಹಕಾರ ಮಾಡಿದ್ದಾರೆ. ನಮ್ಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಗ್ರಾಮದ ಎಲ್ಲ ನಮ್ಮ ಮಾವ, ಚಿಕ್ಕಪ್ಪ, ದೊಡ್ಡಪ್ಪ ಅವರು ಮತ್ತು ನಮ್ಮ ಅಣ್ಣ ತಮ್ಮಂದರು, ನಮ್ಮ ಸ್ನೇಹಿತರು ಈ ಈ ಟೂರ್ನಿ ಈ ಈ ಯಶಸ್ವಿಯಾಗಲು ನಮ್ಮ ತುಂಬ ಜನ ಹದಿನೈದು ದಿವಸದಿಂದ ತುಂಬ ಜನ ಕಷ್ಟಪಟ್ಟಿದ್ದಾರೆ. ನಮ್ಮ ಅಣ್ಣ ತಮ್ಮಂದರು ಎಲ್ಲ, ಅವ್ರಿಗೆಲ್ಲರಿಗೂ ಅಭಿನಂದನೆಗಳು ತಿಳಿಸ್ತೀನಿ. ಹಾಗೇ ಮು- ಇಪ್- ಈ ಇವತ್ತು ಹದಿನೇಳು ಈ ಭಾನುವಾರ ಲೀಗ್ ಮ್ಯಾಚಸ್ ಇತ್ತು. ಮತ್ತು ಮುಂದಿನ ವಾರ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಫೈನಲ್, ಸೆಮಿಫೈನಲ್ ಮತ್ತು ಫೈನಲ್ ಇದೆ. ಎಲ್ಲರಿಗೂ ನಮ್ಮ ಈ ಯಶಸ್ವಿಯಾಗಲು ಸಹಕಾರ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಿದ್ದೀನಿ ಚನ್ನನಗರ ಗ್ರಾಮ ಗ್ರಾಮದ ಯುವಕರ ವತಿಯಿಂದ. Thank you.
ಅಥವಾ ಈ ಕ್ರಿಕೆಟ್ ಪಂದ್ಯಾವಳಿಗಳು ಈ ಭೀಮಾ ಬ್ರಿಗೇಡ್ ಯೂತ್ ಅಸೋಸಿಯೇಷನ್ ಕರ್ನಾಟಕ ವತಿಯಿಂದ ನಾವು ಈ ಕ್ರಿಕೆಟ್ ಪಂದ್ಯಾವಳಿಗಳನ್ನ ಹಮ್ಮಿಕೊಂಡಿದ್ವಿ. ಸೊ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆ, ಮುನ್ನುಗ್ಗಿದೆ. ಬಟ್ ಈ ಮಳೆ ಅವಾಂತರಗಳಿಂದ ಸ್ವಲ್ಪ ತಡೆಯಾಗಿದೆ. ಆ, ಮುಂದಿನ ವಾರಗಳಲ್ಲಿ ಏನಿದೆ ಈ ಮು- ಆ, ಈ ತಡೆಯಾಗಿದ್ದ ತಂಡಗಳದ ಮುಂದಿನ ವಾರದಲ್ಲಿ ನಾವು ಅದನ್ನು ನಡೆಸ್ಕೊಡ್ತೀವಿ. ಸೊ ಈ ಕಾರ್ಯಕ್ರಮಕ್ಕೆ ಹದಿನಾರು ತಂಡಗಳು ಬಂದಿತ್ತು. ಯಶಸ್ವಿಯಾಗಲು ಅವರು ಕ- ಅವರು ಸಹ ಒಂದು ಕಾರಣರಾಗಿದ್ದಾರೆ. ಮತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಸಂಘದ ಕಾರ್ಯಕರ್ತರು ಮತ್ತು ನಮ್ಮ ಊರಿನ ಗ್ರಾಮಸ್ಥರು, ನಮ್ಮ ಪಂಚಾಯಿತಿ ಗ್ರಾಮಸ್ಥರು, ನಮ್ಮ ಅಕ್ಕಪಕ್ಕ ಪಂಚಾಯಿತಿಯವರು ತುಂಬ ಜನ ಈ- ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ಅವ್ರಿಗೆಲ್ಲರೂ ಧನ್ಯವಾದ ಹೇಳ್ತಾ ಮತ್ತು ನನ್ನ ಸಹಕಾರರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಈ ಎರಡು ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.